ಇದು ನೋಡಿ, ಇದು ಪ್ಯಾನ್ಸಿ ಹೂವು ಅಂತ ಹೇಳಿ.
ಹಾಂ ಸರ್.
ಇದು ಹೂವು ಇದು ಉಪಯೋಗಕ್ಕೆ ಬರಂಗಿಲ್ಲ, ಬಟ್ ಎಲ್ಲಿ ಬೆಳಿತೀರಿ ಅಲ್ಲೆಲ್ಲ ನೋಡ್ರಿ ಒಂದು ರೀತಿ ಗುಬ್ಬಿ ಕಂಡಂಗೆ ಆಗ್ತದೆ.
ಹ್ಮ್. ಹೌದು ಸರ್, ಕಲರ್ ಕಲರ್ ಒಳಗೆ.
ಒಂದು ಪಕ್ಷಿ ಏನೋ ಕುಂತದೇನೋ ನಿಂತದೇನೋ ಹಾಡ್ಲಿಕ್ಕತ್ತನೋ ಹೋಡ್ಲಿಕ್ಕಂತ ಅದ್ರ ಮುಖ ಬಿಕ್ಕ ನೋಡಿದ್ರೆ ರೆಕ್ಕೆ ಪಕ್ಕೆ ಕಾಣಿಸ್ತದೆ.
ಹಾಂ.
ಅಂದ್ರೆ ಎಲ್ಲರೂ ಕೇಳಿ ಶುರು ಮಾಡ್ತಾರೆ, ಇದು ಏನ್ರಿ ಎಲ್ರಿ ಏನು ನೀವು 500 ರೂಪಾಯಿ ಅಂದ್ರೆ ಅದನ್ನ ಕೊಡ್ಲಿಕ್ಕೆ ತಯಾರಿರ್ತಾರೆ.
ಹೌದು. ಹಾಂ.
ಯಾಕೆ ಅಷ್ಟು ಮನಮೋಹಕವಾಗಿದೆ.
ಡಿಫ್ರೆಂಟ್ ಆಗಿ ಏನಿಲ್ಲ.
ಇದು ನೋಡ್ರಿ ಕಲರ್ ಹೆಂಗೆ ಇಲ್ಲ. ಇವು ಕೆಲವು ಹೂವು ಏನವ ಮಳೆಗಾಲಕ್ಕೆ ಏನ್ ನಡೀತಾವ ಬ್ಯಾಸಿಗೆ ನಡೀತಾವ, ಚಳಿಗಾಲಕ್ಕೆ ಏನ್ ನಡೀತಾವ ಬರೀ ಚಳಿಗಾಲದಾಗೆ ನಡೀತಾವ.
ಹ್ಮ್. ಚಳಿಗಾಲದಾಗ ನಡೀತಾವ.
ಎರಡು ಸೀಸನ್, ಮಳೆಗಾಲ ಬೇಸಿಗೆ ಒಂದೇ ನಡೀತಾವ.
ಹಾಂ.
ಈ ಹೂವು ಇದೆ ಜನಿಯಾ, ಇದು ಕೂಡ ಏನದ, ಇದು ಬರೇ ಬೇರೆ ಹೂವು ಕೂಡ ಮಳೆಗಾಲದಾಗ ಹಾಕ್ಬೋದು.
ಹಾಂ. ಹಾಂ.
ಅದು ಒಂದು ಸಲ ನಿಮಗೆ ಹೂವು ಕೊಡ್ತದ.
ಹಾಂ.
ಹೂವು ಕೊಟ್ಟ ನಂತರ ತೆಳಗ್ ಗಡ್ಡಿ ಆಗ್ತಾವ.
ಹಾಂ. ಹಾಂ.
ಗಡ್ಡಿ ಮತ್ತು ನೀವು ಹಾಕಿದ್ರಂದ್ರೆ ಅವು ಹೂವು ಬರ್ತಾವ, ಆ ಹೂವಿನ ಬೀಜ ಆಗ್ತಾವ.
ಹಾಂ. ಹಾಂ.
ಗಡ್ಡಿ ನೆಟ್ಟಂದ್ರೆ ಬೀಜ ಆಗ್ತಾವ.
ಬೀಜ ಆಗ್ತಾವ.
ಈ ಬೀಜದಿಂದ ಬೀಜ ಆಗಂಗಿಲ್ಲ, ಅದು 2 ವರ್ಷ ದ್ವೈವಾರ್ಷಿಕಕ್ಕೆ.
ಹಾಂ. ಹಾಂ. ಹಾಂ.
ಇದು ಕೂಡ ನೋಡ್ರಿ, ಇದು ಹೆಂಗೆ ಕಾಣಿಸ್ತಾವ ನೋಡ್ರಿ, ಇದು ಪ್ಲಾಸ್ಟಿಕ್ ಅದನೋ ನಂಗೆ ಕಾಣುತ್ತೆ, ನ್ಯಾಚುರಲ್ ಅಂತ ಅನಿಸ್ತಾವೇನ್ರಿ ಸರ್?
ಹೌದೌದು ಸರ್. ನಾವು ಆರ್ಟಿಫಿಷಿಯಲ್ ಆಗಿ ಕಾಣ್ತೇವೆ ಇದು.
ನ್ಯಾಚುರಲ್ ಅವನ್ರಿ? ಹಾಂ, ಅದಕ್ಕೆ ಎಲಿನೂ ಕಡಿಮೆ ಆಗ್ಯಾವ.
ಹೌದು.
ಅದು ಏನೋ ಇವು ತಂದು ಇಟ್ಟರೆ ಇವ್ರು ಸುಮ್ಮನೆ ಎಲೆ ಪ್ಲಾಸ್ಟಿಕ್ ತಂದು ಇಟ್ಟರೆ ಸುಮ್ಮನೆ ನಮ್ಮ ಮಳೆ ಮಾಡ್ಲಿಕ್ಕತ್ತಾರ ಅಂದಾರ ಕೆಲವು ಜನರು.
ಹೌದು.
ಆದ್ರೆ ಇದು ಪ್ಲಾಸ್ಟಿಕ್ ಅಲ್ಲ, ನಿಜವಾದಂತಹ ಗಿಡಗಳದಾವ. ಈ ಹೂವು ನೋಡ್ರಿ ನೀವು, ಟೊರೋನಿಯ ಒಂದು ಗುಂಪಿದ್ದ ಹೂವದ ಕಡೆ ನೋಡ್ರಿ, ಅದು ಏನದ ಸಣ್ಣ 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 ಗುಬ್ಬಿಗಳು ಕುಂತಂಗೆ ಕಾಣ್ತದೆ ಗಿಡದ ಮೇಲೆ.
ಹ್ಮ್.
ಫೋಟೋಗ್ರಫಿದಾಗ ಹೆಂಗೆ ಕೊಡ್ತಾರೆ ಸರ್, ಆ ನಮೂನೆ ತೋರಿಸ್ತಾ ಇದೆ.
ಹಾಂ. ಹಾಂ. ಹ್ಮ್.
10,000 ಅಗಿ ತಂದಿದ್ದೀವಿ, ಪುಣಾದಿಂದ 65,000 ರೂಪಾಯಿ ಕೊಟ್ಟಿದ್ದೀವಿ.
ಹ್ಮ್. ಹ್ಮ್.
ಅವೆಲ್ಲ ಟ್ರೈನ್ಯಾಗ ತಂದವ.
ಹ್ಮ್.
ಟ್ರೈನ್ಯಾಗ ಬಂದ ದಿವಸ ಅವತ್ತಿನ ದಿವಸ ನಾವು 10,000 ಅಗಿ ಒಂದೇ ದಿವಸನೇ ಹಚ್ಚಿ ಮುಟ್ಟಿಸಿ ಮುಗಿಸಿದೆವು.
ಒಂದೇ ದಿವಸ.
6 ಜನರಿಗೆ ತೊಗೊಂಡಿದ್ದೆವು. ಆ ಮುಂಜಾನೆ 8ಕ್ಕೆ ನಿಂತವ್ರು ರಾತ್ರಿ 6 ತನಕ, ಸಂಜೆ 6 ತನಕ ಮುಗಿಸಿಬಿಟ್ಟಿದ್ವಿ.
ಇದೆ.
ಸ್ಮಶಾನ ಮಲ್ಲಿಗೆ ಅಂದ್ರೆ ಇದು ಮಲ್ಲಿಗೆದು ವಾಸನೆ ಬರೋದಿಲ್ಲ, ಮತ್ತು ಅಷ್ಟು ಅದು ಇದು ಇರಲ್ಲ.
ಹ್ಮ್.
ಒಂದು ಸ್ವಲ್ಪ ತೆಗೆದು ಒಂದು 5-10 ನಿಮಿಷನಾಗೆ ಮುದುರ್ಲಿಕ್ಕೆ ಶುರು ಮಾಡ್ತದೆ, ಒಣಗ್ಲಿಕ್ಕೆ ಶುರು ಆಗ್ತದೆ.
ಹಾಂ.
ಅಂದ್ರೆ ಅಷ್ಟು ಕೆಪಾಸಿಟಿ ಇಲ್ಲ.
ಹಾಂ.
ಹಿಂಗಾಗಿ ಸ್ಮಶಾನ ಮಲ್ಲಿಗೆ ಅಂತ.
ಸ್ಮ್ಯಾಶ್ ಅಕ್ಕಿ ಪುಚ್ಚ ಇದ್ದಂಗೆ ಕಾಣ್ಲತ್ತದ.
ಹಾ, ಅಕ್ಕಿ ಪುಚ್ಚಕ ಕಾಣಿಸ್ತದೆ. ಇದಕ್ಕೆ ಹೆಚ್ಚಾಗಿ ಕಾಕ್ಸ್ಕೋಮ್ ಅಂತಾರೆ, ಬಟ್ ಇವೆಲ್ಲ ಸ್ವಲ್ಪ ಸೈಟ್ ಆಗಿ ಇದು ಒಂದು ಇದು ಇದ್ರ ಆರೆಂಜದಲ್ಲಿ ಒಂದು ಹೂವು ನೋಡಿ ಹಿಂಗಾಗಿದೆ ನೋಡಿ.
ಹಾಂ. ಹಾಂ. ಹೌದು ಸರ್. ಹಾಂ.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಇದು ನೋಡಿ, ಇದು ಪ್ಯಾನ್ಸಿ ಹೂವು ಅಂತ ಹೇಳಿ.
ಹಾಂ ಸರ್.
ಇದು ಹೂವು ಇದು ಉಪಯೋಗಕ್ಕೆ ಬರಂಗಿಲ್ಲ, ಬಟ್ ಎಲ್ಲಿ ಬೆಳಿತೀರಿ ಅಲ್ಲೆಲ್ಲ ನೋಡ್ರಿ ಒಂದು ರೀತಿ ಗುಬ್ಬಿ ಕಂಡಂಗೆ ಆಗ್ತದೆ.
ಹ್ಮ್. ಹೌದು ಸರ್, ಕಲರ್ ಕಲರ್ ಒಳಗೆ.
ಒಂದು ಪಕ್ಷಿ ಏನೋ ಕುಂತದೇನೋ ನಿಂತದೇನೋ ಹಾಡ್ಲಿಕ್ಕತ್ತನೋ ಹೋಡ್ಲಿಕ್ಕಂತ ಅದ್ರ ಮುಖ ಬಿಕ್ಕ ನೋಡಿದ್ರೆ ರೆಕ್ಕೆ ಪಕ್ಕೆ ಕಾಣಿಸ್ತದೆ.
ಹಾಂ.
ಅಂದ್ರೆ ಇವೆಲ್ಲ ಶೋ ಒಂದು ರೀತಿ ಅಟ್ರಾಕ್ಷನ್ ಆಗ್ತದೆ, ಆಕರ್ಷಣೆ ಆಗ್ತದೆ ಎಷ್ಟೇ.
ಹೌದು.
ಮತ್ತೆ ಇವು ನೆಲದಲ್ಲಿ ಹಾಕ್ತೀರಿ, ನಿಮ್ಮ ಬಗೀಚದ ಹಾಕ್ತೀರಿ, ಕುಂಡದ ಹಾಕ್ತೀರಿ, ಎಲ್ಲರೂ ಕೇಳಿ ಶುರು ಮಾಡ್ತಾರೆ, ಏನ್ರಿ ಇದು, ಏನ್ರಿ ಇದು, ಏನ್ರಿ ಇದು.
ಹಾಂ. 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 ನೋಡಿ. ಹೌದು ಸರ್. ಗಾರ್ಡನ್ ಒಳಗೆ ಅಲ್ಲಿ ಮನೆ.
ಗೆಳೆತನ ಬೆಳೆಸೋ ಸಂಬಂಧ ಇದು.
ಹಾಂ. ಹಾಂ.
ಯಾವ್ದಾದ್ರು ಹೊಸ ತಗೊಂಬರ್ರಿ, 4 ಮಂದಿ ಕೇಳಿ ಶುರು ಮಾಡ್ತಾರೆ.
ಹಾಂ. ಹೌದೌದು ಸರ್.
ಇದು ಕೂಡ ಇದೆ, ಇದು ಅದೇ ಇಲ್ಲಿ ತನಕ ಬಂದಿದೆ.
ಹಾಂ.
ಇದು ಕನಿಷ್ಠ 5 ಲೈನ್ ಇವ್ರು ಹಾಕಿದ್ದೀವಿ.
ಹಾಂ.
ಆಮೇಲೆ ಇದು ಪಿಟೂನಿಯಾ ಅಂತ ಹೇಳಿ, ಪಿಟೂನಿಯಾ ಪಿ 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 ನಿಂದ ಪಿಟೂನಿಯಾ ಇದೆ.
ಪಿಟೋನಿಯಾ. ಹಾಂ ಸರ್.
ಇದು ಹೂವು ನೋಡ್ರಿ ಎಷ್ಟು ಕಲರ್ ಇವೆ, ಅಲ್ಲಿ ತನಕ ಹೋಗಿದೆ ಇದು ಪೂರ್ಣ.
ಹೌದು ಸರ್, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕಲರ್ ಕಾಣ್ಲತ್ತವ್ರಿ.
ಡಿಫ್ರೆಂಟ್ ಆಗಿ ಕಲರ್ ಕಾಣ್ಲಿಕ್ಕೆ, ಡಿಫ್ರೆಂಟ್ ಆಗಿ ಕಲರ್ ಕಾಣ್ತಾವ.
ಹಾಂ.
ಇದ್ರದ್ದು ಏನು ಒಂದು ವಿಶೇಷತೆ ಇದೆ ಅಂದ್ರೆ, ಇದು ನೆಲಗುಂಟ ಬಹಳ ಚೆನ್ನಾಗಿ ಬೆಳೀತದೆ.
ಹ್ಮ್. ಹಾಂ ರೀ.
ಕುಂಡಾದಾಗಂತೂ ಪೂರ ತುಂಬುತ್ತದೆ ಇದು. ನೆಲದಲ್ಲಿ ಅಗಲು ಬೆಳೀತದೆ, ಬಳ್ಳಿ ಬೆಳೆದಂಗೆ ಬೆಳೀತದೆ.
ಅಂದ್ರೆ ಅಗಲ ಬೆಳೀತದಲ್ಲ.
ಶೇಂಗಾದ ಬಳ್ಳಿ ಹೆಂಗೆ ಬೆಳೆದ ನೋಡ್ರಿ, ಅವು ಗಿಡಗಳು ಹೆಂಗೆ ಬೆಳೆದಾವ ಒಂದೊಂದು ಗಿಡ.
ಹೌದು.
ಇವು ಸಣ್ಣ ಇದಾಗಿ ಹಿಂಗೆ ಕಾಣ್ತಾವ.
ಹಾಂ. ಹಾಂ.
ಎಲ್ಲೆಲ್ಲಿ ಸರಿಯಾಗಿ ಅದಕ್ಕೆ ಇದು ಸಿಕ್ಕದ ಆ ರೀತಿ ಸರಿಯಾಗಿ ಬೆಳೆದಾವ.
ಹಾಂ. ಹಾಂ.
ನಮ್ಗೇನು ಇದು ಹೂ ಬೊಕ್ಕೆ ಇರ್ತದಲ್ಲ ಆ ಥರ.
ಹಾ, ಹೂ ಬುಕ್ಕೆ ಕಣ್ಣಂಗೆ. ಇದು ಏನಿದೆ, ನೀವು ಇದನ್ನ ನೀವು ಮಾಡ್ಬೇಕಾದ್ರೆ ಸಣ್ಣ ಸಣ್ಣ ಕುಂಡದಲ್ಲಿ ಹಾಕಿ ಬೆಳೆಸಿದ್ರಂದ್ರೆ ನೀವು ಯಾರ್ದಾರ ಮದುವೆನೋ ಏನೋ ಇದು ಒಯ್ದು ಕೊಟ್ರೆ ಎಷ್ಟು ಚಂದ ಕಾಣುತ್ತೆ.
ಹಾಂ ಹಾಂ ಹೌದು.
ಒಂದು ರೀತಿ ಈ ಎಲ್ಲರೂ ಕೇಳಿ ಶುರು ಮಾಡ್ತಾರೆ, ಇದು ಏನ್ರಿ ಎಲ್ರಿ ಏನು ನೀವು 500 ರೂಪಾಯಿ ಅಂದ್ರೆ ಅದನ್ನ ಕೊಡ್ಲಿಕ್ಕೆ ತಯಾರಿರ್ತಾರೆ.
ಹಾಂ,
ಯಾಕೆ ಅಷ್ಟು ಮನಮೋಹಕವಾಗಿದೆ.
ಡಿಫ್ರೆಂಟ್ ಆಗಿ.
ಇದು ನೋಡ್ರಿ ಕಲರ್ ಹೆಂಗದ, ಪೇಂಟ್ ಮಾಡ್ದಂಗೆ ಅವ ನೋಡ್ರಿ, ಬಿಳಿದು ಕೆಂಪು.
ಹೌದು ಸರ್. ಹಾಂ,
ಈ ಬಿಳಿದು ನೋಡ್ರಿ ಎಷ್ಟು ಬಿಳಿದು ಕಾಣಿಸ್ತದೆ, ಎಷ್ಟು ಪ್ರಖರವಾದ ಬಿಳಿ ಅದ ನೋಡ್ರಿ ಅದು.
ಹೌದು ಸರ್.
ಆಮೇಲೆ ಬೈ ಕಲರ್ ನೋಡ್ರಿ, ಪಟ್ಟಿ ಪಟ್ಟಿ ಕಾಣ್ಲಿಕ್ಕತ್ತದ.
ಹಾಂ ಹಾಂ ಸರ್, ಇದು ಈ ಹೂಗಳೆಲ್ಲ ನಾವು ಯಾವ ಟೈಮಲ್ಲಿ ಹಾಕ್ಬೋದು ಅಂದ್ರೆ ಸೀಸನ್?
ವಿಚಿತ್ರ. ನಿಸ್ ಇವೆಲ್ಲ ಹೆಚ್ಚು ಯಾವುದೇ ಸೀಸನ್ ತಗೋರಿ.
ಈಗ ಇದೇ ದಿನಗಳ ಒಳಗೆ ಹಾಕ್ಬೇಕು, ಹಿಂಗೆ ಹಾಕ್ಬೇಕು ಅಂತ ಏನಿಲ್ಲ.
ಇಲ್ಲ, ಇವು ಕೆಲವು ಹೂವು ಏನವ ಮಳೆಗಾಲಕ್ಕೆ ಏನ್ ನಡೀತಾವ ಬ್ಯಾಸಿಗೆ ನಡೀತಾವ, ಚಳಿಗಾಲಕ್ಕೆ ಏನ್ ನಡೀತಾವ ಬರೀ ಚಳಿಗಾಲದಾಗೆ ನಡೀತಾವ.
ಚಳಿಗಾಲದಾಗ ನಡೀತಾವ.
ಎರಡು ಸೀಸನ್, ಮಳೆಗಾಲ ಬೇಸಿಗೆ ಒಂದೇ ನಡೀತಾವ.
ಹಾಂ ಹಾಂ
ಈ ಹೂವು ಇದೆ ಜನಿಯಾ, ಇದು ಕೂಡ ಏನದ, ಇದು ಬರೇ ಬ್ಯಾಸಿಗೆ ಮಳೆಗಾಲ, ಇದು ಕೂಡ ಬ್ಯಾಸಿಗೆ ಮಳೆಗಾಲ.
ಹಾಂ ಹಾಂ ಹಾಂ
ಅದು ಇನ್ನೊಂದೇನಿದೆ, ಅದು ಡೇರೆ ಹೂವು ಇದೆಯಲ್ಲ, ಡೇರೆ ಹೂವು ಕೂಡ ಮಳೆಗಾಲದಾಗ ಹಾಕ್ಬೋದು.
ಹಾಂ ಹಾಂ
ಅದು ಒಂದು ಸಲ ನಿಮಗೆ ಹೂವು ಕೊಡ್ತದ.
ಹಾಂ
ಹೂವು ಕೊಟ್ಟ ನಂತರ ತೆಳಗೆ ಗಡ್ಡಿ ಆಗ್ತಾವ.
ಹಾಂ ಹಾಂ
ಗಡ್ಡಿ ಮತ್ತು ನೀವು ಹಾಕಿದ್ರಂದ್ರೆ ಅವು ಹೂವು ಬರ್ತಾವ, ಆ ಹೂವಿನ ಬೀಜ ಆಗ್ತಾವ.
ಹಾಂ ಹಾಂ ಬೀಜ ಆಗ್ತಾವ.
ಗಡ್ಡಿ ನೆಟ್ಟದ್ರೆ ಬೀಜ ಆಗ್ತಾವ. ಈ ಬೀಜದಿಂದ ಬೀಜ ಆಗಂಗಿಲ್ಲ, ಅದು 2 ವರ್ಷ ದ್ವೈವಾರ್ಷಿಕ ಬೆಳೆ ಅದು.
ಹಾಂ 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 ಓಕೆ.
ಇದು ಕೂಡ ನೋಡ್ರಿ, ಇದು ಹೆಂಗೆ ಕಾಣಿಸ್ತಾವ ನೋಡ್ರಿ, ಇದು ಪ್ಲಾಸ್ಟಿಕ್ ಅದನೋ ನಂಗೆ ಕಾಣುತ್ತೆ, ನ್ಯಾಚುರಲ್ ಅಂತ ಅನಿಸ್ತಾವೇನ್ರಿ ಸರ್?
ಹೌದೌದು ಸರ್. ನಾವು ಆರ್ಟಿಫಿಷಿಯಲ್ ಆಗಿ ಕಾಣ್ತೇವೆ ಇದು.
ನ್ಯಾಚುರಲ್ ಅವನ್ರಿ? ಹಾಂ, ಅದಕ್ಕೆ ಎಲಿನೂ ಕಡಿಮೆ ಆಗ್ಯಾವ.
ಹೌದು
ಅದು ಏನೋ ಇವು ತಂದು ಇಟ್ಟಾರ ಇವ್ರು ಸುಮ್ಮನೆ ಎಲೆ ಪ್ಲಾಸ್ಟಿಕ್ ತಂದು ಇಟ್ಟಾರ ಸುಮ್ಮನೆ ನಮ್ಮ ಮಳೆ ಮಾಡ್ಲಿಕ್ಕತ್ತಾರ ಅಂದಾರ ಕೆಲವು ಜನರು.
ಹೌದು.
ಆದ್ರೆ ಇದು ಪ್ಲಾಸ್ಟಿಕ್ ಅಲ್ಲ, ನಿಜವಾದಂತಹ ಗಿಡಗಳದಾವ ಜಿನಿಯಾ ಅಂತ ಹೇಳಿ. ಇದು ಕೂಡ ನೀವೇನಾದ್ರು ಸಣ್ಣ ಸಣ್ಣ ಕುಂಡದಾಗ ಬೆಳೆಸ್ರಿ, ಒಂದು 4-6 ಬೀಜ ತೊಗೊಂಡು ನೀವು ಯಾರ ಮದ್ವಿ ಮಂದ್ವಿ ಏನಿದೆ ನೀವು ರೊಕ್ಕ ರೂಪಾಯಿ 500 ಕೊಡ್ಲಿಕ್ಕೆ ಹೋಗ್ರಿ.
ಹಾಂ ಹಾಂ
500 ಕೊಟ್ರಿ ಎಲ್ಲರೂ ಕೊಡ್ತಾರೆ, ನೀವು ಕೊಟ್ರಿ ಅದ್ರ ಲೆಕ್ಕದಾಗ ಒಂದು ಲೀಸ್ಟ್ನೇ ಹೆಸರು ಆಗ್ತದೆ ಅಷ್ಟೇ.
ಹೌದು
ಇದು ನೀವು ಒಂದು ಒಯ್ದ್ರಂದ್ರ ನಿಮ್ಗೆ ಮದ್ವಿದಾಗ ಎಲ್ಲಾ ಮಂದಿ ಕೇಳ್ತಾರ, ಅವ್ ಮದಿ ಮಕ್ಕಳಂತೂ ಖುಷಿಯಾಗಿ ಬಿಡ್ತಾರ ಅವ್ರು.
ಹೌದು. ಹಾಂ ಹ್ಞೂ
ಹೌದಿಲ್ಲ ಹೇಳಿ ಸರ್? ಆ ನಮೂನೆ ಅದ ಇವು ಹೂದ ಅಟ್ರಾಕ್ಷನ್.
ಹ್ಞೂ
ಇವು ನೋಡಿ ಬಣ್ಣ ಯಾವ ಯಾವ ರೀತಿ ಅವು. ಇಲ್ಲಿಂದ ಹೇಳ್ತಾನೆ ಎರಡೆರಡು ಸಾಲ ಹಾಕ್ಸಿದೇವು ನಾವು
ಹೌದು ಸರ್. ಹ್ಞೂ
ಸರ್, ಒಂದೇ ಸಾಲು ಸಾಕಂದ್ರು.
ಹ್ಞೂ
ಇದು 2 ಸಾಲ ಇರಲಿ, ಇದು ಎಫೆಕ್ಟ್ ಹಿಂಗಿಲ್ಲ, ಇಲ್ಲಿಂದ ಅಲ್ಲಿಂದ ಅಲ್ಲಿಂದ ಇಲ್ಲಿಂದ ಇಲ್ಲ, ಒಂದೇ ಇರಲಿ, ಕಾಣೋದಕ್ಕಿಂತ ಚಂದ ಕಾಣ್ಬೇಕು.
ಹಾಂ ಹಾಂ
ಈಗ ಇಟ್ಟಿಟ್ಟು ಕಂಡ್ರೆ ಅದು ಡಬಲ್ ಇಲ್ಲಿಂದವ ಅಲ್ಲಿಂದವ ಅಂದ್ರೆ ನಡೆಯಂಗಿಲ್ಲ, ಎಫೆಕ್ಟ್ ಮಾಸ್ ಎಫೆಕ್ಟ್ ಇಲ್ಲ ಅಂದ್ರೆ.
ಹೌದು ಸರ್.
ಮತ್ತು ಇನ್ನೊಂದಂದ್ರೆ ಇವು ಇದ್ರ ಹಾಕೋದ್ರಿಂದ ಮಲ್ಚಿಂಗ್ ಶೀಟ್ ಏನು ಹಾಕಿವಿ, ಇದು ಪ್ಲಾಸ್ಟಿಕ್ ಹಾಕೋದ್ರಿಂದ ನಮಗೆ ನೀರು ಅಗದಿ ಅವಶ್ಯಕ ಎಷ್ಟದ ಅಷ್ಟೇ ಸೂಕ್ತ ಪ್ರಮಾಣದಲ್ಲಿ ಗಿಡಗಳು ಸಿಕ್ಕವ, ಎಲ್ಲಿ ಹಾಳಾಗಿಲ್ಲ.
ಹಾಂ
ಮತ್ತು ಇಲ್ಲಿ ನಮಗೆ ಯಾವುದು ಕಸ ಬೆಳೆದಿಲ್ಲ.
ಹ್ಞೂ
ಇಲ್ಲಾಂದ್ರೆ ಈ ನೆಲದಾಗ ನೀವು ನೀರಾವರಿ ಮಾಡಿ ಬೆಳೆ ತೆಗೆದು ಭಾಳ ಕಷ್ಟ ಅದು.
ಹೌದು.
ಬಟ್ ಅದಕ್ಕೆ ಸೂಕ್ತವಾದ ಏನು ವಿಧಾನ ಅದಂದ್ರೆ ಇದು ಪ್ಲಾಸ್ಟಿಕ್ ಮಲ್ಚ್ ಹಾಕ್ಲೇಬೇಕು.
ಹ್ಞೂ ಹ್ಞೂ ಹೌದು ಸರ್.
ಇದರಿಂದ ಎಷ್ಟು ಈ ಹೂವು ನೋಡ್ರಿ ನೀವು, ಟೊರೋನಿಯ ಒಂದು ಗುಂಪಿದ್ದ ಹೂವದ ಕಡೆ ನೋಡ್ರಿ, ಅದು ಏನದ ಸಣ್ಣ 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 ಗುಬ್ಬಿಗಳು ಕುಂತಂಗೆ ಕಾಣ್ತದೆ ಗಿಡದ ಮೇಲೆ.
ಹ್ಞೂ
ಫೋಟೋಗ್ರಫಿದಾಗ ಹೆಂಗೆ ಕೊಡ್ತಾರೆ ಸರ್, ಆ ನಮೂನೆ ತೋರಿಸ್ತಾ ಇದೆ.
ಹಾಂ ಹಾಂ ಹಾಂ.
ಕರೆಕ್ಟ್ ಕಾಣಿಸ್ತಾ ಇದೆ ಆ ರೀತಿ.
ಹೌದು ಸರ್. ಹ್ಮ್.
ಗುಬ್ಬಿಗಳು ಏನು ಕೊಡ್ತಾವ ನೋಡಿ, ಚೂ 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 ಅಂತ. ಆ ನೀಲಿ ಕಲರ್ದು, ಆ ನೇರಳೆ ಬಣ್ಣದ ಕಲರ್ದು ಗುಬ್ಬಿಗಳು ಕುಂತಾವೇನೋ ಒಂದು ಗಿಡದ ಮ್ಯಾಗ ನಂಗೆ ಒಂದು ಫೋಟೋಗ್ರಫಿ ಕಾಣಿಸ್ತದೆ.
ಹೌದು. ಹಾಂ ಹಾಂ.
ಆಮೇಲೆ ಇದ್ರಾಗ ಬಿಳಿ ಕೂಡ ಇವೆ.
ಹಾಂ.
ಬಿಳಿದು ಅಷ್ಟು ಚಂದ ಕಾಣಲಿಲ್ಲ ಅಂದ್ರೆ ಈ ಕಲರ್ ಬಹಳ ಚೆನ್ನಾಗಿ ಕಾಣ್ತಾ ಇದೆ.
ಹೌದು, ಪರ್ಪಲ್ ಕಲರು.
ಅಂದ್ರೆ ವೆರಿಗೇಟೆಡ್ ಏನದು ಬೇರೆ ಬೇರೆ ಬಿಳಿದು ನೇರಳೆ ಭಾಳ ಚೆನ್ನಾಗಿ ಕಾಣ್ತದೆ.
ಹಾಂ.
ಕೆಲವು ಪಿಂಕ್
ಇದ್ರೊಳಗೆ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಅಂದ್ರೆ ಎಷ್ಟು ಕಲರ್ ಒಳಗನು ಬೆಳಿಬೋದು ರೀ?
ಎಷ್ಟು ಕಲರ್ ಈಗ ನಾವು ಈಗೇನು ಬೆಳೆದೇವಲ್ಲ, ಇದೇ ಬೀಜ ಹಿಡಿದು ಮತ್ತೆ ಹಾಕಿದ್ರೆ ಮತ್ತೆ ಡಿಫ್ರೆಂಟ್ ಬರ್ತಾವೆ ಕಲರ್.
ಹ್ಮ್.
ಯಾಕಂದ್ರೆ ಪಾಲಿನೇಷನ್ ಪರಾಗಸ್ಪರ್ಶನಿಂದ ಮತ್ತೆ ಬೇರೆ ಬೇರೆ ಆಗ್ತಾವೆ.
ಇದೇ ಬೀಜಕ್ಕೆ ರೀ? ಹಾಂ ಹಾಂ ಹಾಂ. ಹಾಂ ಹಾಂ.
ಒಂದೇ ಕಲರ್ ಈಗ ಬಿಳಿದು ಕೆಂಪದು ಅಂತ ಎರಡು ವೆರೈಟಿ ಹಾಕಿದೆವು ಅಂದ್ರೆ ಮುಂದೆ ಹುಟ್ಟವು ಏನಾಗ್ತಾವ ಬೀಜಗಳು, ಅವು ಪಟ್ಟ ಪಟ್ಟಿ ಬರ್ತಾವೆ.
ಹಾಂ. ಹಾಂ. ಹೌದು.
ಇನ್ನೊಂದು ಕೆಂಪು ಬರ್ತಾವೆ, ಒಂದು ಬಿಳಿ ಬರ್ತವೆ, ಹಿಂಗೆಲ್ಲ ಬರ್ತಾವೆ. ಈಗ ಪಿಟೋನಿಯಾದ ಅದೇ ರೀತಿ ಅದು ಸಣ್ಣ ರಾಜಗಿರ ಟೈಪ್ ಬೀಜ ಬರ್ತಾವ, ಅವು ಕೂಡ ಹಂಗೆ ಅದ, ಇವು ಕೂಡ ಅದೇ ರೀತಿ.
ಅಂದ್ರೆ ಅಲ್ಲೇ ಕಲರ್ ವೇರಿಯೇಷನ್ ಆಗ್ಬಿಡ್ತಾವೆ. ಹಾಂ. ಹಾಂ ಹಾಂ.
ಈ ಚೆಂಡು ಹೂವು ನೋಡ್ರಿ, ಒಂದೇ ಗಿಡದಾಗ ನೀವು ಮೂರು ಕಲರ್ ಹೂವು ನೋಡ್ತಾವ.
ಹಾಂ. ಹಾಂ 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 ಹಾಂ.
ಒಂದು ಎಕ್ದಮ್ ಡಾರ್ಕ್ ರೆಡ್ ಕಾಣಿಸ್ತದ, ಒಂದು ಸ್ವಲ್ಪ ಲೈಟ್ ಕಾಣಿಸ್ತಾ ಇದೆ, ಒಂದು ಸ್ವಲ್ಪ ಏನದ ಇದು ಮೂರು ಕಲರ್ ಟೈಪ್ ಹೂವು ಕಾಣಿಸ್ತಾ ಇದೆ.
ಹ್ಞೂ. ಹಾಂ ಸರ್. ಹಾಂ. ಹೌದು ಸರ್. ಹಾಂ.
ಈ ನಮೂನೆ ಇದೆ.
ಒಟ್ಟಾರೆ ನಾವು ಇಲ್ಲಿ ಎಷ್ಟು ವೆರೈಟಿ ಹೂಗಳನ್ನು ಹಾಕಿದ್ವಿ ಸರ್?
ಇವು 12 ಥರದ ಹೂಗಳದಾವ.
ಹಾಂ, 12 ಥರ.
12 ಥರದ ಹೂಗಳದಾವ.
ಹ್ಞೂ.
10,000 ಅಗಿ ತಂದಿದ್ದೀವಿ.
ಹ್ಞೂ.
ಪುಣಾದಿನಿಂದ 65,000 ರೂಪಾಯಿ ಕೊಟ್ಟಿದ್ದೀವಿ.
ಹ್ಞೂ.
ಅವೆಲ್ಲ ಟ್ರೈನ್ಯಾಗ ತಂದಾವ.
ಹ್ಞೂ.
ಟ್ರೈನ್ಯಾಗ ಬಂದ ದಿವಸ ಅವತ್ತಿನ ದಿವಸ ನಾವು 10,000 ಅಗಿ ಒಂದೇ ದಿವಸನೇ ಹಚ್ಚಿ ಮುಟ್ಟಿಸಿ ಮುಗಿಸಿದೆವು.
ಒಂದೇ ದಿವಸ.
6 ಜನರಿಗೆ ತೊಗೊಂಡಿದ್ದೆವು. ಆ ಮುಂಜಾನೆ 8ಕ್ಕೆ ನಿಂತವ್ರು ರಾತ್ರಿ 6 ತನಕ, ಸಂಜೆ 6 ತನಕ ಮುಗಿಸಿಬಿಟ್ಟಿದ್ವಿ. ಈ ಪುಣಾದಿನಿಂದ ಬಂದವ್ರು.
ಹಾಂ ಹಾಂ ಹಾಂ. ಹಾಂ.
ಆಮೇಲೆ ಇಲ್ಲೇನಿದೆ, ಇದೊಂದು ಹೂವು ನೋಡ್ರಿ ಇದು.
ಹಾಂ ಸರ್.
ಇದಕ್ಕೆ ನಾವು ಸ್ಮಶಾನ ಮಲ್ಲಿಗೆ, ಸದಾ ಮಲ್ಲಿಗೆ ಅಂತೀವಿ ಹೆಚ್ಚಾಗಿ.
ಹಾಂ ರೀ.
ಆದ್ರೆ ಎಲಿ ಗಿಲಿ ಎಲ್ಲ ಸೊಕ್ಕಿನಿಂದ ಬಂದವ, ಗಿಡನೂ ಚಲೋ ಅದಾವ, ಕಲರ್ನು ಭಾಳಷ್ಟು ಅದಾವ.
ಹೌದು ರೀ.
ನಮ್ಮಲ್ಲಿ ಬಿಳಿ ಮತ್ತು ಗುಲಾಬಿ ಕಲರ್ದು ಎಷ್ಟೇ ಹೂವು ಸಿಗ್ತಾವ ಇಲ್ಲಿ ಗುಲ್ಬರ್ಗದ ಸಿಗ್ಬೇಕು.
ಹ್ಞೂ.
ಇದು ನೋಡ್ರಿ, ಇದು ಎಲಿ ಗಿಲಿ ನೋಡಿದ್ರೆ, ಹೂವು ನೋಡಿದ್ರೆ ಅಗದಿ ಸೊಕ್ಕಿನಿಂದ ಬಂದವ, ಅಗದಿ ಒಂದು ಇದು ಕಳೆ ತುಂಬಿ ತುಂಬಿದ, ತುಂಬಿ ತುಳುಕ್ತಾ ಇದೆ ಆ ನಮೂನೆ ಇದೆ.
ಹೌದು. ಸ್ಮಶಾನ ಮಲ್ಲಿಗೆ ಅಂತ ಇಂಡಿವಿಜುವಲ್ ಆಗಿ ಇದೇ ಹೆಸರು ಯಾಕೆ ಸರ್?
ಸ್ಮಶಾನ ಮಲ್ಲಿಗೆ ಇದೆ ಇದೆ.
ಇದೇ.
ಸ್ಮಶಾನ ಮಲ್ಲಿಗೆ ಅಂದ್ರೆ ಇದು ಮಲ್ಲಿಗೆದು ವಾಸನೆ ಬರೋದಿಲ್ಲ, ಮತ್ತು ಅಷ್ಟಾದು ಇದು ಇರಲ್ಲ.
ಹ್ಞೂ.
ಒಂದು ಸ್ವಲ್ಪ ತೆಗೆದು ಒಂದು 5-10 ನಿಮಿಷನಾಗೆ ಮುದುರ್ಲಿಕ್ಕೆ ಶುರು ಮಾಡ್ತದೆ, ಒಣಗ್ಲಿಕ್ಕೆ ಶುರು ಆಗ್ತದೆ.
ಹಾಂ.
ಅಂದ್ರೆ ಅಷ್ಟು ಕೆಪಾಸಿಟಿ ಇಲ್ಲ.
ಹಾಂ.
ಹಿಂಗಾಗಿ ಸ್ಮಶಾನ ಮಲ್ಲಿಗೆ ಅಂತ.
ಸ್ಮಶಾನ ಮಲ್ಲಿಗೆ ಜಲ್ದಿ ಸ್ಮಶಾನ ಹೋಗ್ಬಿಡೋದು.
ಈಗ ಮನುಷ್ಯ ಜೀವ ಹೋಯ್ತಂದ್ರೆ ಏನಾಗ್ತದೆ, ಜಲ್ದಿ ತೆಗಿಬೇಕು.
ಹೌದು, ಸ್ಮಶಾನಕ್ಕೆ ಹೋಗೋದು. ಹಾಂ.
ಅದು ಇದಕ್ಕೂ ಹೂವು ಕೀಳಿದ್ಗಳೇ ಇದು ಹೋಗದೆ ಉಳಿಯಂಗಿಲ್ಲ ಭಾಳ ಸಲ ಸ್ಮಶಾನ.
ಸ್ಮಶಾನ. ಹೌದು, ಅದಕ್ಕಾಗಿ ಸ್ಮಶಾನ ಮಲ್ಲಿಗೆ ಅಂತ. ಹಾಂ ಹಾಂ ಹಾಂ.
ಆಮೇಲೆ ಇದು ಏನಿದೆ, ಇದು ಡಯಾಂಥಸ್ ಅಂತೇಳಿ, ಇದು ಕೂಡ ಒಂದು ಹುಲ್ಲು ಚೆನ್ನಾಗಿರುತ್ತೆ, ಇದು ಹೂವು ಚೆನ್ನಾಗಿರ್ತದೆ.
ಹಾಂ.
ಇದು ಕೂಡ ಚೆನ್ನಾಗಿ ಬಹಳ ಡೆಲಿಕೇಟ್ ಕಲರ್ ಅನ್ನಿಸ್ತದೆ.
ಹಾಂ ಹಾಂ.
ಯಾವುದೇ ಹೂವು ನೋಡಿ ಎಷ್ಟು ಸೂಕ್ಷ್ಮದಪ್ಪ ಇದು ಹೂವು ಅಂತ ಅನ್ನೋ ಒಂದು ಕಲ್ಪನೆ ಬರ್ತದೆ. ಇದು ಹೂವನ್ನು ನೋಡಿದ್ರೆ ಕೈಲಿ ಮುಟ್ಟಬೇಕು ಬೇಡ ಅನ್ನೋ ಒಂದು ಇದು ಬರ್ತದೆ.
ಹೌದು. ಹಾಂ ಹಾಂ. ಹಾಂ ಹಾಂ ಹಾಂ.
ಇಲ್ಲಿನೂ ಅದೇ ರೀತಿ ಇದೆ ಇದು ಕೂಡ.
ಹಾಂ. ಇದು ನಿತ್ಯಮ.
ಇದು ನೋಡ್ರಿ, ಇದು ಸ್ಪೆಷಲಿ ಒಂದನೇ ಇದ್ರಾಗ ಸ್ವಲ್ಪ ಗಿಡಗಳು ಮಿಕ್ಸ್ ಆಗಿದಾವೆ, ಬಟ್ ಕಲರ್ ಕೂಡ ಹೆಂಗಿದೆ ನೋಡಿ.
ಹೌದು.
ಇದು ಡಾರ್ಕ್ ಪಿಂಕ್ ಇದೆ, ಒಂದು ಸ್ವಲ್ಪ ಲೈಟ್ ಪಿಂಕ್ ಇದೆ, ತೆಳಗೆ ವೈಟು ಮ್ಯಾತು, ಆಮೇಲೆ ಪೂರಾ ವೈಟ್ ಇದೆ.
ಹೌದು. ಹ್ಞೂ. ಹ್ಞೂ.
ಅಂದ್ರೆ ಗಿಡಗಳು ಮಿಕ್ಸ್ ಆಗ ಒಂದೇ ಗಿಡದಾಗ ಎಲ್ಲಿದು ನಾ ಹೇಳೋದು, ಗಿಡಗಳು ಸ್ವಲ್ಪ ಮಿಕ್ಸ್ ಆಗಿ 2-3 ಗಿಡ ಹಾಕಿದ್ದೀವಿ ನಾವು.
ಹಾಂ. ಹಾಂ. ಮಿಕ್ಸ್ ಅದ. ಹಾಂ ಹಾಂ ಹಾಂ.
ಹಂಗಾಗಿ ಈ ಗಿಡ ನೋಡ್ರಿ ಎಷ್ಟು ಚೆನ್ನಾಗಿದೆ, ಅದು ಲೈಟ್ ಪಿಂಕ್ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಂ. ಹೌದು ಸರ್.
ಈ ರೀತಿ ಬೇರೆ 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 ಕಲರ್ದು ಇದೊಂದು 2-3 ಕಲರ್ ನೋಡ್ರಿ ಯಾವ ನಮೂನೆ ಕಾಣಿಸ್ತಾ ಇದೆ, ಎಫೆಕ್ಟ್ ಚೆನ್ನಾಗಿ ಬರ್ತದೆ ಇದರಲ್ಲಿ.
Light pink. ಹಾಂ ಹಾಂ ಹಾಂ. ನೋಡ್ಲಿಕ್ಕೆ ಆಕರ್ಷಣೆ ಆಗ್ತದೆ.
ಮಾಸ್ ಈಗ ಒಬ್ರು ಒಬ್ರು ಮೂರು ಕಡೆ ನಿಂದ್ರ ಬೇಡ, ಮೂರು ಮಂದಿ ಒಂದೇ ಕಡೆ ನಿಂತ್ರೆ ಅದ್ರ ಗೆಟಪ್ ಬೇರೆ ಬರ್ತದೆ.
ಹೌದ್ರಿ.
ಹಂಗೆ ಇವು ಹೂವುದು ಕೂಡ ಒಂದೇ ಕಡೆ ಮಾಡಿದ್ವಿ. ಇಲ್ಲಿ ಹಿಡಿದು ಅಲ್ಲಿ ತನಕ ನೋಡ್ರಿ ಲೈನ್
ಪೂರ್ತಿ ಕೊನೆವರೆಗೂ. ಹಾ.
ಇಷ್ಟೇ ಸಾಕಿಲ್ಲ, ಅದು ಮಾಡಿದ್ರೆ ನೋಡಿದ್ರು ಹಿಂಗೆ ಕಾಣ್ಬೇಕು ಅವ್ರಿಗೆ.
ಹೌದ್ರಿ.
ಅಂದ್ರೆ ಪೂರಾ ಮನಸ್ಸು ತುಂಬಿಸ್ಕೊಳ್ಳಿ ಅವ್ರು ನೋಡೋರು, ಮನಸ್ಸು ತುಂಬಿಸ್ಕೊಳ್ಳಿ, ವಿಚಾರ ಮಾಡಲಿ, ನಾವು ಹೆಂಗೆ ಬೆಳಿಬೇಕು, ಇದು ಹೆಂಗೆ ಮಾಡ್ಬೇಕು ಅನ್ನೋ ಒಂದು ವಿಚಾರ ಬರಲಿ ಅಂತೇಳಿ ಮಾಡಿದೆವು.
ಹಾ ಹಾ ಹಾ. ಸರ್, ಇನ್ನೊಂದ್ ಏನಂತಂದ್ರೆ ಇದು ನೋಡೋದ್ರಿಂದ ಕಣ್ಣಿಗೆ ಬಹಳಷ್ಟು ಮುದ ಕಾಣ್ತದ್ರಿ.
ಹಾಂ, ಅದೇ ಅಂತೀನಿ.
ಹಾ ಸರ್, ಇದು ಯಾವ್ದು ಸರ್? ಈ ಪಿಂಕ್ ಕಲರ್ ಒಳಗದಲ್ಲ?
ಇದೇ ಪಿಂಕ್ ಕಲರ್, ಇದನ್ನು ಪಿಟೋನಿಯಾನೇ, ಅದು ಇದು ಇದೆ ಅಲ್ಲಿ ಹಾಕಿದೇವಲ್ಲ ಅದೇ ಜಾತಿನೇ, ಅವೇ ಹೂವು.
ಪಿಟೋನಿಯನ್. ಹಾ ಹಾ.
ಇದು ನೋಡ್ರಿ ಎಕ್ದಮ್ ಒಂದೇ ಕಲರ್ ಬಂದದ, ಸ್ವಲ್ಪ dark ಅದ, ಅದು Light ಅದ, ಅದು ಲೈಟ್ ಅದ, ಹಿಂಗ ಪೂರಾ ಇದು ಲೈನೇ ಪಿಂಕ್ ಬಂದ ನೋಡ್ರಿ ಫುಲ್.
Full purple pink colour. ಹಾ ಹಾ, ಹೌದು ಸರ್, ಪಿಂಕ್ ಕಲರ್, ಪೂರ್ತಿ ಪಿಂಕ್.
ಇದು ಬೈ ಕಲರ್ ಅದ, ಪಟ್ಟ ಪಟ್ಟಿ ಅವ, ಇದು ವೈಟ್, ಇದು ಒಂದೇ ಕಾಂಬಿನೇಷನ್ ಇಲ್ಲ, ಬೇರೆ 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 ಅದ ನೋಡ್ರಿ.
ಹಾ. ಹ್ಮ್
ಇದನ್ನು ಕೂಡ ವೈಟ್, ಇದು ಸ್ಟ್ರಿಪ್ ಬೇರೆ ಬೇರೆ, ಬೈ ಕಲರ್ ಅದ, ಬಟ್ ಸ್ಟ್ರಿಪ್ ಬೇರೆ ಬೇರೆ ಅದ.
ಹ್ಮ್ ಹ್ಮ್ ಹ್ಮ್
ಇದನ್ನು ಹಂಗೆ ಇದೆ. ಇದು ಪೂರಾ ಪಿಟೋನಿಯಾ, ಇದೇ ನೆಲದ ಗುಂಟ ಹರಡುದು, ಇನ್ನೂ ಹರಡ್ತದೆ ಇದು.
ಹಾ.
ಇದು ಬೇಸಿಗೆ ಕೂಡ ಸರಿಯಾಗಿ ಬರ್ತದೆ.
ಹ್ಮ್.
ಆಮೇಲೆ ಇದು ಸಾಲ್ವೆ ಅಂತ ಹೇಳಿ, ಸಾಲ್ವಿಯಾ,
ಸಾಲ್ವೆ. ಸರ್, ಇದು ಎಲ್ಲಿಂದ ತಂದಿದ್ದು?
ಇದೆಲ್ಲ ಪುನಾದಿಂದ ಒಸ್ಸು ಅಲ್ಲಿಂದ ಹಿಡಿದಿರ್ತಾನೆ ಒಸ್ಸು 10,000 ಆಗಿ ಪುನಾದಿಂದ ಬಂದು ಟ್ರೈನಿಂದ ಬಂದು ಅವ್ರು ಗಾಡಿ ಕಳಿಸ್ತೀವಿ ಅಂತ ಅವರು ಟ್ರೈನಾಗ ಕಳ್ಸಂತ ನಾವು ಗುದುಮನ ಗಾಡಿ ಆಡಿ ಮಾಡಿ ತಂದೆವು, ಹೇಳಿದ್ರು ಕಳಿಸಿದ್ರು.
ಪುನರ್ದಿಂದ. ಹ್ಮ್ ಹ್ಮ್ ಹ್ಮ್
ಇವು ಸರಿಯಾಗಿ ಬಂದವು ನಮ್ಗೆ, ಎಲ್ಲ ಸರಿಯಾಗಿ ಬಂದು.
ಹ್ಮ್
ಇದು ಕೂಡ ನೀವು ಏನಿದೆ ಬುಕ್ಕೆದಾಗ ಚೆನ್ನಾಗಿ ಉಪಯೋಗ ಮಾಡೋದು, ಜಲ್ದಿ ಬಾಡೋದಿಲ್ಲ ಇದು ಹೂವು.
ಹ್ಮ್.
ಇದು ಕೂಡ ರೆಡ್ ಇರ್ತದೆ, ಇದ್ರ ಕೂಡ ವೈಟು ಗೀಟು ಯಾವುದೋ ಕಾಂಬಿನೇಷನ್ ಮಾಡಿ ಬುಕ್ಕೆ ಗುಚ್ಛ ಮಾಡಿಕೊಟ್ರೆ ಭಾಳ ಚೆನ್ನಾಗಿ ಕಾಣಿಸ್ತದೆ.
ಸರ್, ಇವು ನಾವು ಮನಿಯೊಳಗೆ ಬಗೀಚೆ ಒಳಗೆ ನಾವು ಇದು ಮಾಡ್ಬೋದಲ್ಲ, ನಮ್ಮ ಓನ್ ಗಾರ್ಡನ್ ಒಳಗ ಹಚ್ಬೋದು.
ಬಗೀಚೆದಾಗ ಬೆಳೆಸ್ಬೋದು ಜಾಗ ಇದ್ರೆ, ಇಲ್ಲಾಂದ್ರೆ ಕುಂಡದಲ್ಲಿ ಬೆಳೆಸ್ಬೋದು.
ಹಾ. ಕಾರಿಡಾರ್ ಒಳಗನು ಇಡ್ಬೋದು. ಹ್ಮ್.
ಬರೀ ಸ್ವಲ್ಪ ಬೆಳಕಿರ್ಬೇಕು ಇದಕ್ಕೆ, ಹೆಚ್ಚಿನ ಬೆಳಕು ಸ್ವಲ್ಪ ಬೇಕು.
ಹಾ ಹಾ. ಬೆಳಕ್ ಬೇಕೇನ್ರಿ? ಹಾ
ನೆರಳು ಬೆಳಕಿದ್ರು ಸಾಕು, ಬಾಲ್ಕನಿ ಇದ್ದಾಗೂ ಕೂಡ ಬೆಳೀತದೆ, ಬಟ್ ನೆರಳಿದ್ರೆ ಬೆಳೆಯಂಗಿಲ್ಲ.
ಹಾ ಹಾ
ಒಂದು ಸ್ವಲ್ಪ ಮುಂಜಾನೆ 2 ತಾಸು 4 ತಾಸರ ಬಿಸಿಲು ಬೇಕು.
ಹಾ ಹಾ ಹಾ.
ಒಟ್ಟು ಪ್ರಖರವಾದ ಬಿಸಿಲು ಅವಾಯ್ಡ್ ಮಾಡಬೇಕು, ಮುಂಜಾನೆ ಸಂಜೆ ಬಿಸಿಲು ನಡೀತದೆ.
ಹಾ, ಕೋಲ್ಡ್ ವಾತಾವರಣದಾಗ ಜಾಸ್ತಿ.
ಇದು ಏನಿದೆ, ಇದು ಬರೀ ಎಲಿದೇ ಒಂದು ಗಿಡ ಇದೆ, ಎಲಿನೇ ಶೋ, ಬೇರೆ ಬೇರೆ ಕಲರ್ದ ಎಲಿ ಇವೆ.
ಹಾ ಹ್ಮ್
ಇದು ಇನ್ನೂ ಸ್ವಲ್ಪ ಭಾಳ ಸಣ್ಣವಿದ್ದು, ದೊಡ್ಡ ಸಿಗ್ಲಿಲ್ಲ ನಮ್ಗೆ.
ಹ್ಮ್
ಆದ್ರೆ ಇವು ಬರಲಿ, ಇವು ವೆರೈಟಿ ಇರ್ತಾವ ಅಂತೇಳಿ ಹಚ್ಚಿದೇವಿ. ಇವು ಸ್ವಲ್ಪ ಈಗ ಮ್ಯಾಲೆ ಬರ್ಲಿಕ್ಕತ್ತಾವ, ಬಟ್ ಇವನು ಎತ್ತರ ಬಂದವನು ಭಾಳ ಒಳ್ಳೆ ಕಲರ್ ಅವು.
ಹ್ಮ್.
ಅದೇನು ಪೇಂಟ್ ಮಾಡ್ದಂಗೆ ಕಾಣಿಸ್ತದೆ ಇದು.
ಹೌದು ಸರ್. ಹ್ಮ್. ಸಣ್ಣ ಸಣ್ಣ ಪೇಂಟ್ ಮಾಡಿದಂಗೆ ಕಾಣುತ್ತೆ.
ಇದು ಕೂಡ ಸಾಲ್ವಿಯಾ ಸೇಮ್ ಅದೇ ಒಂದೆರಡು ಲೈನ್ ಈ ಕಡೆ.
ಹ್ಮ್ ಹ್ಮ್.
ಇದು ಸೆಲೋಸಿಯಾ ಅಂತ ಹೇಳಿ, ಇದು ನೋಡ್ರಿ ಯಾವ ರೀತಿ ಕಾಣಿಸ್ತಾ ಇದೆ ಸೆಲೋಸಿಯಾ ಅಂತ ಹೇಳಿ.
ಸಲೋಶಿಯಾ. ಹಾ ಹಾ.
ನೋಡ್ರಿ ಹೂವು ಹೆಂಗೆ ಕಾಣಿಸ್ತಾ ಇದೆ.
ಹೌದು, ಒಂಥರ ಹಕ್ಕಿ ಪುಚ್ಚ ಇದ್ದಂಗೆ ಕಾಣ್ಲತ್ತದ.
ಅಕ್ಕಿ ಪುಚ್ಚಕ ಕಾಣಿಸ್ತದೆ. ಇದಕ್ಕೆ ಹೆಚ್ಚಾಗಿ ಕಾಕ್ಸ್ಕೋಮ್ ಅಂತಾರೆ, ಬಟ್ ಇವೆಲ್ಲ ಸ್ವಲ್ಪ ಸೈಟ್ ಆಗಿ ಇದು ಒಂದು ಇದು ಇದ್ರ ಆರೆಂಜದಲ್ಲಿ ಒಂದು ಹೂವು ನೋಡಿ ಹಿಂಗಾಗಿದೆ ನೋಡಿ.
ಹಾ ಹಾ. ಹೌದು ಸರ್. ಹಾ, ಹೌದೌದು.
ಅದು ಮುಂದೆ ಹಿಂಗೆ ಬೆಳಿತಾ ಬೆಳಿತಾವ. ಯಾಕಂದ್ರೆ ಇದು ಯಾಕೋ ನಮ್ಗೆ ಸ್ವಲ್ಪ ಏನಾಗಿದೆ ಅಂದ್ರೆ 2 3 4 ಅಗಿ ಹಚ್ಚಿದ್ದೀವಿ, ಹಂಗಾಗಿ ಒಂದೇ ಅಗಿ ಹತ್ತಿರ ಬರುತ್ತೆ.
ಹಾ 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 ಹಾ.
ಒಂದೇ ಅಗಿ ಹತ್ತಿರ ನಮ್ಗೆ ಬರ್ತದೋ ಬರಂಗಿಲ್ಲ, ಒಣಗ್ತದೋ ಏನು ಮಾಡ್ತದೋ, ನಾವು 2 3 ಮಾಡಿ ಹಾಕಿದ್ದೀವಿ.
ಎರಡೆರಡು ಹಾಕಿ. ಹಾ ಹಾ
ಇದಕ್ಕಾಗಿ ಹಿಂಗೆ ಗುಂಪಾಗಿ ಬಂದವ. ಬಟ್ ಇವು ಚೆನ್ನಾಗಿವೆ, ಕಾಣ್ಲಿಕ್ಕೂ ಚೆನ್ನಾಗಿವೆ, ಅಲ್ಲಲ್ಲಿ ವೆರೈಟಿ ಮಾತ್ರ ಚೆನ್ನಾಗಿದೆ.
ಹಾ ಸರ್. ಹಾ
ಮತ್ತು ಹೂವದ ಕಲರ್ನು ಫೈನ್ ಇದೆ. ಇದು ಕೂಡ ನಾವು ಹೂಗೊಚ್ಚದಲ್ಲಿ ಹೂದಾನಿಯಲ್ಲಿ ಇಟ್ಟರು ಕೂಡ ನಡೀತಾವೆ.
ಹಾ ಹಾ ಹಾ.
ಇದು ಸೇವಂತಿ ಮತ್ತೆ ಕಲರ್, ಸೇವಂತಿ ಕಲರ್ ಬೇರೆ ಬೇರೆ ಬಣ್ಣದಿವೆ.
ಸೇವಂತಿ ಕಲರ್. ಹಾ ಹಾ.
ಈ ಹೂವು ನೋಡ್ರಿ ಯಾವ ರೀತಿ ಇದೆ.
ಸರ್, ಇದು ಒಂಥರ ಎಲೆ ಇದ್ದಂಗೆ ಕಾಣ್ತದೆ.
<laughs> ಅಂದ್ರೆ ಹಸಿರು ಸೇವಂತಿ ಕಂಡಂಗೆ ಆಗ್ತದೆ, ಹಸಿರೇ ಸೇವಂತಿ ಅನ್ಬೋದು ನೀವು.
ಹಾ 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 ಹಾ
ಆದ್ರೆ ಇದು ಬರ್ತಾ ಬರ್ತಾ ಇನ್ನೂ ಬೈಕಲರ್ ಆಗ್ತದೆ, ಬೆಳಗಾಗ್ತದೆ. ಬಟ್ ಹಸಿರು ಇರ್ತದೆ, ಒಂದ್ ಕಡೆ ಬೆಳಗಾಗ್ತದೆ.
ಹಾ ಹಾ ಹಾ
ಅಂದ್ರೆ ಕಲರ್ನಲ್ಲೇ ಚೇಂಜ್ ಎಷ್ಟು ಈ ನಮೂನ ಆಗ್ತದೆ.
ಹೌದು, ನೋಡೋರಿಗೆ ಒಂದ್ ಹಾ ಹಾ
ಇದು ಪಿಂಕ್ ಇದೆ, ಇದು ನೇರಳೆ ಬಣ್ಣದಿದೆ, ಅಲ್ಲಿ ಮತ್ತೆ ಅದು ಹಸಿರು ಬಂದಿದೆ, ಪೂರ್ಣ ನೇರಳೆ ಬಣ್ಣ ಇದೆ. ಇದು ಕೂಡ ಮಿಕ್ಸ್ ಆಗಿದೆ, ಎಲ್ಲೋ ಎಲ್ಲೋ ಇದೆ, ಫುಲ್ ಎಲ್ಲೋ ಬಂದಿದೆ ಇದು ಕೂಡ.
ಹಾ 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 ನೋಡೋರಿಗೆ ಒಂಥರ ಆಕರ್ಷಣೆ ಮಾಡ್ಲಿಕ್ಕೆ.
ನೋಡಿ ಅಲ್ಲ, ಇದು ಸ್ವಲ್ಪ ಪರ್ಮನೆಂಟ್ ಉಳಿತಾವ, ಮುಂದಿನ ವರ್ಷ ಸಹಿತ ಉಪಯೋಗ ಮಾಡೋದು ಸಾವಕಾಶ ಈ ರೀತಿ.
ಹ್ಮ್ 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 ಹ್ಮ್.